ಎಲ್ಲರಿಗೂ ನಮಸ್ಕಾರ, Vishnu's Kitchenಗೆ ಸ್ವಾಗತ. ಇವತ್ತು ನಾನು ಕಜ್ಜಾಯ ಮಾಡುವಂಥ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಈ ಕಜ್ಜಾಯನೂ ಅಷ್ಟೇ ತುಂಬಾ ಸಾಂಪ್ರದಾಯಿಕವಾಗಿರುವಂತಹ ಒಂದು ಸಿಹಿ ಪದಾರ್ಥ ಇದು. ಅದರಲ್ಲೂ ಈ ದೀಪಾವಳಿಗೆ ಇದನ್ನು ಕಂಪಲ್ಸರಿ ಎಲ್ಲ ಮನೆಗಳಲ್ಲೂ ಸಹ ಮಾಡ್ತಾರೆ. ಅದರಲ್ಲೂ ನಮ್ಮ ಈ ದಕ್ಷಿಣ ಭಾರತದಲ್ಲಿ ತುಂಬಾ ಪ್ರಸಿದ್ಧಿ ಇದು. ಒಂದೊಂದು ಊರಲ್ಲೂ ಒಂದೊಂದು ಹೆಸರಲ್ಲಿ ಕರೀತಾರೆ, ಅತಿರಸ ಅಂತ ಸಹ ಕರೀತಾರೆ. ತುಂಬಾ ರುಚಿಯಾಗಿರುತ್ತೆ ಇದು. ಆದರೆ ಮಾಡೋದಕ್ಕೆ ಒಂದು ಸ್ವಲ್ಪ ಕಷ್ಟ ಇದು. ಆದ್ರೂ ಸಹ ಇಲ್ಲಿ ನಾನು ತೋರಿಸಿರೋಂಥ ವಿಧಾನದಲ್ಲಿ ಮಾಡಿದರೆ ತುಂಬಾ ಸುಲಭವಾಗಿ ಇದನ್ನು ಮಾಡ್ಕೊಳ್ಬೋದು. ಮತ್ತು ಈ ವಿಡಿಯೋದಲ್ಲಿ ಇದು ಅಕಸ್ಮಾತಾಗಿ ಕೆಟ್ಟೋದರೆ ಯಾವ ಥರ ಇದನ್ನು ಸರಿ ಮಾಡ್ಕೊಳ್ಬೋದು ಅನ್ನೋದನ್ನು ಸಹ ಮುಂದೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವಾಗಲೂ ಯಾವುದೇ ಒಂದು ಅಡುಗೆ ನಾವು ಮಾಡಿದರೆ ಅದು ಚೆನ್ನಾಗಾದರೆ ನಮಗೆ ಎಷ್ಟು ಸಂತೋಷ ಖುಷಿಯಾಗುತ್ತೆ, ಅದು ಹಾಳಾದಾಗ ಅಷ್ಟೇ ಮನಸ್ಸಿಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಈ ರೀತಿ ಕಜ್ಜಾಯ ಮಾಡೋದಕ್ಕೆ ಸೇರಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಯಾವುದೇ ಅಕ್ಕಿ ತೊಗೊಳ್ಳಿ ನೀವು, ರಾ ರೈಸ್ ಆಗಿರಬೇಕದು, ಸ್ಟೀಮ್ ರೈಸು ಆಗಿರಬಾರ್ದು. ಮೇಲೆ ಒಂದು ಹಿಡಿ ಹಾಕ್ಕೊಳ್ತಾ ಇದ್ದೀನಿ, ಹಿಟ್ಟು ಸ್ವಲ್ಪ ಬೇಕಾಗುತ್ತೆ ಅದಕ್ಕೋಸ್ಕರ. ಇದನ್ನು ಒಂದು 2 ಸಲ ಅಥವಾ 3 ಸಲ ಚೆನ್ನಾಗಿ ತೊಳ್ಕೊಳ್ಬೇಕು. ಅಕ್ಕಿ ಯಾವುದೇ ಆದ್ರೂ ಸ್ಟೀಮ್ ರೈಸ್ ಆದರೆ ಚೆನ್ನಾಗಿ ಬರಲ್ಲ ಕಜ್ಜಾಯ. ಅದು ಬಿಟ್ಟು ಕಜ್ಜಾಯದ ಅಕ್ಕಿ ಅಂತ ಸಿಗುತ್ತೆ, ಅದಾಗಲಿ ಕೆಂಪಕ್ಕಿ ಆಗಲಿ ಅಥವಾ ಸೋನಾ ಮಸೂರಿ ಆದ್ರೂ ರಾ ರೈಸು ಅಥವಾ ರೇಷನ್ ರೈಸು ಯಾವುದಾದ್ರೂ ನೀವು ತೊಗೊಳ್ಬೋದು. ಇದನ್ನು ಕನಿಷ್ಠ ಒಂದು 4ರಿಂದ 5 ಗಂಟೆ ಕಾಲ ನೆನೆಸ್ಬೇಕು, ಅಥವಾ ಇಡೀ ರಾತ್ರಿ ಕೂಡ ನೆನೆಸ್ಕೊಳ್ಬೋದು. ಈ ನೆಂದಿದ್ದಾದಮೇಲೆ ಈ ನೀರನ್ನೆಲ್ಲ ಬಸಿದು ಬಿಡೋಣ ಒಂದು ಜರಡಿ ಸಹಾಯದಿಂದ. ಇದೂ ಒಂದು ಇಂಪಾರ್ಟೆಂಟ್ ಸ್ಟೆಪ್ಪು ಕಜ್ಜಾಯ ಮಾಡುವಾಗ. ಈಗ ಅದೆಲ್ಲ ಬಸ್ದಿದ್ದಾದಮೇಲಿಂದ ಇದನ್ನು ಒಂದು ಬಿಳಿ ಬಟ್ಟೆ ಮೇಲೆ ಆರಾಕ್ಕೊಳ್ಳೋಣ. ಅಂದರೆ ಮನೆ ಒಳಗಡೆನೇ ಆರಾಕೋದಿದು, ಬಿಸಿಲಿಗೆಲ್ಲ ಏನು ಆರಾಕೋ ಅಷ್ಟಿಲ್ಲ. ಒಂದು 10ರಿಂದ 15 ನಿಮಿಷ ಆರಾಕಿದರೆ ಸಾಕಾಗುತ್ತೆ. ಅಂದರೆ ನಾವು ತೆಗೆಯುವಾಗ ಸ್ವಲ್ಪ ತೇವಾಂಶ ಇರಬೇಕು ಅದರಲ್ಲಿ ಇನ್ನೂ, ಆ ಥರ ಉಳಿಸ್ಕೊಳ್ಬೇಕು. ಫ್ಯಾನ್ ಗಾಳಿನಲ್ಲಿ ಹಾಕಿದರೂ ಸಾಕಾಗುತ್ತೆ. ನೋಡಿ ಈ ಥರ. ನೋಡಿ ಈಗ ಕರೆಕ್ಟಾಗಿ ಆಗಿದೆ ಇದು. ಈಗ ಇದನ್ನೆಲ್ಲ ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ಅಕಸ್ಮಾತ್ ಏನಾದರೂ ಮಿಲ್ ಮಾಡಿಸೋಂಗಿದ್ರೆ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಹೊತ್ತು ಆರಾಕ್ಕೊಳ್ಬೇಕಾಗುತ್ತೆ. ಈಗ ಈ ಅಕ್ಕಿನ ನಾವು ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ಳೋಣ. ಈ ಥರ ಎಲ್ಲ ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ಇದನ್ನು ನುಣ್ಣಗೆ ಪುಡಿ ಮಾಡ್ಕೊಳ್ಬೇಕು. ನೋಡಿ ಈ ಥರ ನುಣ್ಣಗೆ ಪುಡಿ ಆಗಬೇಕು. ಮತ್ತು ಇದನ್ನು ಜರಡಿನೂ ಸಹ ಆಡ್ಕೊಳ್ಬೇಕು. ಇದರಲ್ಲಿ ರವೆ ರವೆ ಇರುತ್ತಲ್ಲ, ಅದೆಲ್ಲ ವಾಪಸ್ ತೆಗೆದು ಮತ್ತೆ ಮಿಕ್ಸಿ ಮಾಡಿ ಮತ್ತೆ ಜರಡಿ ಆಡ್ಕೊಳ್ಬೇಕು. ಯಾವುದು ಅತಿ ಸಣ್ಣ ಕಣ್ಣಿರುತ್ತೆ ಜರಡಿನಲ್ಲಿ ಅದನ್ನು ಹಾಕ್ಕೊಳ್ಬೇಕು. ಅಂದರೆ ತುಂಬ ನೈಸಾಗಿರೋಂಥ ಪುಡಿ ನಮಗೆ ಸಿಕ್ಕಬೇಕು, ಆ ಥರ ಇದನ್ನು ಜರಡಿ ಆಡ್ಕೊಳ್ಬೇಕು. ನೋಡಿ ಯಾವ ಥರ ಇಷ್ಟು ನೈಸಾಗಿ ಇರಬೇಕಿದು. ಹೀಗೆ ಇದೇ ಥರನೇ ಎಲ್ಲದನ್ನು ಜರಡಿ ಆಡಿಕೊಂಡು ಪುಡಿ ಮಾಡಿ ಇದನ್ನೆಲ್ಲ ಒಂದು ಸ್ವಲ್ಪ ಪ್ರೆಸ್ ಮಾಡಿ ತಟ್ಟೆ ಮುಚ್ಚಿ ಪಕ್ಕ ಇಟ್ಕೊಳ್ಬೇಕು. ಅಂದರೆ ಅದರಲ್ಲಿರೋ ತೇವಾಂಶ ಎಲ್ಲ ಹಾಗೆ ಇರಬೇಕು. ಈಗ ನಾವು ಎಷ್ಟು ಅಕ್ಕಿ ತೊಗೊಂಡಿದ್ದೀವಿ ಅಷ್ಟೇ ಪ್ರಮಾಣದ ಬೆಲ್ಲ ತೊಗೊಳ್ಳೋಣ. ಅದನ್ನು ಒಂದು ಪಾತ್ರೆಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕಿ ಇದನ್ನು ಕರಗಿಸ್ಕೊಳ್ಳೋಣ. ಅಂದರೆ ನಾನು ಇದನ್ನು ಶೋಧಿಸ್ಕೊಳ್ಬೇಕು, ಅದಕ್ಕೋಸ್ಕರ ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೀನಿ. ಬೆಲ್ಲ ಏನಾದರೂ ಚೆನ್ನಾಗಿತ್ತು ಅಂದರೆ ಇನ್ನೂ ಕಡಿಮೆ ನೀರು ಹಾಕಿದ್ರೇನೂ ಆಗುತ್ತೆ. ಈಗ ಇದನ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಶೋಧಿಸ್ಕೊಳ್ಳೋಣ.
ಈ ಥರ ಎಲ್ಲ ಶೋಧಿಸ್ಕೊಂಡ್ಮೇಲೆ ಇದನ್ನು ಪಾಕ ಮಾಡ್ಕೊಳ್ಬೇಕು. ಇದು ತುಂಬಾ ಇಂಪಾರ್ಟೆಂಟ್ ಸ್ಟೆಪ್. ಇದು ತುಂಬ ಹುಷಾರಾಗಿ ಇದನ್ನು ಮಾಡ್ಕೊಳ್ಬೇಕು. ಅವಾಗವಾಗ ಚೆಕ್ ಮಾಡ್ಕೊತಾ ಇರಬೇಕು. ನೋಡಿ, ಇದು ಮೊದಲು ಚೆಕ್ ಮಾಡಿರೋದು. ಇದನ್ನು ಹೀಗೆ ಉಂಡೆ ಮಾಡಿದರೆ ಕೈಯೊಳಗಡೆಗೆ ಬರಬೇಕು. ಈಗ ಇದು ಬರ್ತಾ ಇಲ್ಲ ಅಂದರೆ ಇನ್ನೂ ಆಗಿಲ್ಲ ಇದು. ಇದು ಎಳೆ ಪಾಕ. ಇವಾಗ ಹಿಟ್ಟು ಹಾಕಿದರೆ ಏನಾಗುತ್ತೆ ಅಂತಲೂ ಮುಂದೆ ನಾನು ಹೇಳ್ತೀನಿ. ನೋಡಿ, ಇವಾಗ ಇನ್ನೂ ಆಗಿಲ್ಲ ಇದು. ಒಂದು ಸ್ವಲ್ಪ ಹೊತ್ತು, 1 ನಿಮಿಷ 2 ನಿಮಿಷ ಬಿಟ್ಟು ಇನ್ನೊಂದು ಸಲ ಚೆಕ್ ಮಾಡ್ಕೊಳ್ಬೇಕು. ನೋಡಿ, ಈಗೆಲ್ಲ ಉಂಡೆ ಆಗ್ತಾಯಿದೆ, ಅಂದರೆ ಈಗ ಆಗಿದೆ ಇದು. ನೋಡಿ, ತೊಗೊಂಡ್ರೆ ಕೈಗೂ ಸಹ ಬರಬೇಕು, ಅಂದರೆ ಬೆಟ್ಟಿನ ಮೇಲೆ ಹೀಗೆ ನಿಂತ್ಕೊಳ್ಬೇಕು. ಈ ಥರ ಹೀಗೆ ನಿಲ್ಲಿಸ್ಕೊಂಡ್ರೆ ನೋಡಿ, ಇನ್ನೂ ಒಂದು ಕಡೆಯಿಂದನೂ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಈ ಥರ ನಿಂತ್ಕೊಳ್ಬೇಕು. ಈಗ ಇದು ಆಗಿದೆ ಅಂತ. ಈಗ ಉರಿ ಸಣ್ಣ ಮಾಡಿಬಿಟ್ಟು ಒಂದೆರಡು ಟೀ ಸ್ಪೂನಷ್ಟು ಗಸಗಸೆ, ಒಂದೆರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಇದಕ್ಕೆ ಸೇರಿಸ್ಕೊಳ್ಳೋಣ. ಆಮೇಲಿಂದನೂ ಸೇರಿಸ್ಕೊಳ್ಬೋದು ಇದನ್ನು, ಇವಾಗಲೇ ಸೇರಿಸ್ಬೇಕು ಅಂತೇನಿಲ್ಲ. ಸೇರಿಸ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಬಿಡೋಣ. ಈಗ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕೈ ಆಡ್ಕೊಳ್ಬೇಕು. ಅಂದರೆ ಗಂಟುಗಳಾಗಬಾರ್ದು ಅದು ಹಿಟ್ಟು, ಆ ಥರ ಚೆನ್ನಾಗಿ ಕೈ ಆಡ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪನೇ ಹಿಟ್ಟು, ಇನ್ನೊಬ್ಬರ ಸಹಾಯ ತೊಗೊಂಡ್ರೆ ಒಳ್ಳೆಯದು. ನಾವೇ ಒಂದು ಕೈಯಲ್ಲಿ ಹಾಕ್ಕೊಂಡು ಇದು ಮಾಡೋಕ್ಕಿಂತ ಬಾಣಲೆನೂ ಆ ಕಡೆ ಈ ಕಡೆ ಮೂವ್ ಆಗ್ತಾ ಇರುತ್ತೆ, ಒಂದು ಕೈಯಲ್ಲಿ ಬಾಣಲೆ ಹಿಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಒಬ್ಬರು ಹಾಕಿದರೆ ತುಂಬಾ ಸುಲಭವಾಗಿ ಆಗುತ್ತೆ ಇದು. ಈ ಥರ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು, ಗಂಟುಗಳಿಲ್ದಿರ ಇರೋ ಥರ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಇದ್ರ ಕನ್ಸಿಸ್ಟೆನ್ಸಿನೂ ಅಷ್ಟೇ, ಈ ಥರ ಬಿಟ್ಟರೆ ಹೀಗೆ ಬರ್ತಾ ಇರಬೇಕು. ಈಗ ಇದು ಕರೆಕ್ಟಾಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ತೆಗೆದಿಟ್ಬಿಡೋಣ, ಯಾಕಂದರೆ ಇದು ಗಟ್ಟಿ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಅದರಲ್ಲಿರೋದನ್ನೆಲ್ಲ ಒಂದು ಚಮಚದ ಸಹಾಯದಿಂದ ಎಲ್ಲ ತೆಗೆದುಬಿಟ್ಟು ಇದಕ್ಕೆ ಕ್ಲೀನಾಗಿ ತೆಕ್ಕೊಂಬಿಡೋಣ ಆ ಪಾತ್ರೆಯಿಂದ. ಈಗ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳೋಣ ಮೇಲ್ಗಡೆ. ಹಾಕ್ಬಿಟ್ಟು ಇದನ್ನು ಪಕ್ಕ ತೆಗೆದಿಟ್ಬಿಡೋಣ. ಕನಿಷ್ಠ ಪಕ್ಷ ಒಂದು 2ರಿಂದ 3 ಗಂಟೆ ಕಾಲ ಅಥವಾ ಒಂದು ಇಡೀ ರಾತ್ರಿ ಕೂಡ ಇದನ್ನು ತೆಗೆದಿಡ್ಬೋದು. ಈಗ ಇದನ್ನು ಒಂದು ಸೈಡಿಂದ ತೊಗೊಳ್ಬೇಕು. ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದ ಉಂಡೆ ತೊಗೊಂಡ್ರೆ ಸಾಕಾಗುತ್ತೆ. ನೋಡಿ, ಆಗಲೇ ಎಷ್ಟು ಗಟ್ಟಿಯಾಗಿದೆ, ಒಂದು 2 ಗಂಟೆ 3 ಗಂಟೆಗೇ. ಈಗ ಇದನ್ನು ಚೆನ್ನಾಗಿ ನಾದ್ಕೊಳ್ಬೇಕು ಈ ಥರ, ಯಾಕಂದರೆ ತಟ್ಟೋಕ್ಕೆ ಅನುಕೂಲ ಆಗಲಿ ಅಂತ. ಈಗ ಒಂದು ಬೇಕಾದ್ರೆ ಪೇಪರ್ ಮೇಲೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಈ ಸಣ್ಣ ಉಂಡೆನಿಟ್ಬಿಟ್ಟು ಕೈಯಿಂದ ಸ್ವಲ್ಪ ಎಣ್ಣೆ ಮಾಡಿಕೊಂಡು ಈ ಥರ ಅಗಲ ಮಾಡ್ಕೊಳ್ಬೇಕು. ನೋಡಿ, ಹೀಗೆ. ತುಂಬ ದಪ್ಪನೂ ಇರಬಾರ್ದು, ಹಾಗಂತೇಳಿ ತುಂಬ ತೆಳ್ಳಗೂ ಇರಬಾರ್ದು. ನೋಡಿ, ಇಷ್ಟು ದಪ್ಪ ಇದ್ದರೆ ಕರೆಕ್ಟ್ ಆಗುತ್ತೆ. ಹೀಗೆ ತೆಳ್ಳಗೆ ಬಿಡಬೇಕಾದಷ್ಟು. ಈಗ ಇದನ್ನು ಚೆನ್ನಾಗಿ ಕಾದಿರೋ ಅಂಥ ಎಣ್ಣೆನಲ್ಲಿ ಹಾಕಿ ಕರಿಬೇಕು. ಎರಡು ಕಡೆಯೂ ಕರ್ಕೊಳ್ಬೇಕು. ಗೋಲ್ಡನ್ ಬ್ರೌನು, ನಾವೇನು ಅದನ್ನು ಹಾಕಿ ಅದಕ್ಕೇನು ಇದು ಮಾಡೋಷ್ಟಿಲ್ಲ, ಅದೇ ಮೇಲ್ಗಡೆ ಬರುತ್ತೆ. ಮೇಲೆ ಬಂದ ಮೇಲೆ ಅದನ್ನು ತಿರುಗಿಸಿ ಹಾಕಬೇಕು. ಉರಿ ಮಧ್ಯಮ ಉರಿ ಇರಬೇಕು, ಸಣ್ಣ ಮಧ್ಯಮ ಇದ್ದರೆ ಸಾಕಾಗುತ್ತೆ. ತುಂಬ ಜೋರು ಉರಿ ಏನು ಮಾಡೋ ಅವಶ್ಯಕತೆ ಇಲ್ಲ. ಈ ಥರ ಎರಡೂ ಕಡೆ ಬೆಂದ ಮೇಲೆ ಈ ಥರ ಲೈಟಾಗಿ ಪ್ರೆಸ್ ಮಾಡಬೇಕು, ಜೋರಾಗಿ ಪ್ರೆಸ್ ಮಾಡಬಾರ್ದು. ಲೈಟಾಗಿ ಪ್ರೆಸ್ ಮಾಡಿ ಜಾಸ್ತಿ ಇರೋ ಎಣ್ಣೆ ಎಲ್ಲ ತೆಗೆದುಬಿಡಬೇಕು. ಅಂದರೆ ನಾನು ಆವಾಗಲೇ ವಿಡಿಯೋ ಪ್ರಾರಂಭದಲ್ಲೇ ಹೇಳಿದಾಗೆ ನಾವು ಮೊದಲೊಂದು ಪಾಕದ ಹದ ತೋರಿಸಿದ್ವಲ್ಲ, ಬಂದಿಲ್ಲ ಅಂತ, ಆ ಥರ ಇದ್ದಾಗಲೇ ಏನಾದರೂ ನಾವು ಕನ್ಫ್ಯೂಸ್ ಮಾಡಿಕೊಂಡು ಆವಾಗ ಹಿಟ್ಟು ಹಾಕ್ಬಿಟ್ರೆ ಆಗ ಅದು ಎಳೆ ಪಾಕಕ್ಕೆ ಹಾಕ್ದಂಗೆ ಆಗುತ್ತೆ. ನಾವು ತಟ್ಬಿಟ್ಟು ಈ ಥರ ಬಿಟ್ಟಾಗ ಎಣ್ಣೆಯಲ್ಲಿ ಒಡ್ಕೊಂಬಿಡುತ್ತೆ ಅದು. ಆವಾಗ ನಾವೇನು ಮಾಡಬೇಕು ಅಂದರೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಬೇಕು. ಮೈದಾ ಹಿಟ್ಟು ಒಂದು ಸ್ವಲ್ಪ ಸೇರಿಸ್ಕೊಂಡ್ರೆ ಮತ್ತೆ ಅದು ಇದೇ ಥರನೇ ಹದ ಬರುತ್ತೆ. ಕೆಲವು ಸಲ ಗಟ್ಟಿ ಆಗಿಬಿಡುತ್ತೆ, ಪಾಕ ಬಲ್ತ ಮೇಲೆ ಹಿಟ್ಟು ಹಾಕಿದರೆ ಏನಾದರೂ ಗಟ್ಟಿ ಆಗಿಬಿಡುತ್ತೆ. ಆವಾಗ ನಮ್ಗೆ ಉಂಡೆ ಕೂಡ ಮಾಡೋಕ್ಕಾಗಲ್ಲ. ಆವಾಗ ಒಂದು ಅರ್ಧ ಚೆನ್ನಾಗಿ ಹಣ್ಣಾಗಿರೋ ಬಾಳೆಹಣ್ಣನ್ನು ಹಾಕಿ ನಾದ್ಬಿಟ್ಟು ತಟ್ಟಿದರೆ ಮತ್ತೇನು ಕಜ್ಜಾಯ ಚೆನ್ನಾಗಿ ಬರುತ್ತೆ. ಮತ್ತು ಎಷ್ಟೊಂದು ಸಲ ಅಕ್ಕಿದು ಸಹ ಏನೂ ಫಾಲ್ಟ್ ಇರಲ್ಲ. ತುಂಬ ಎಚ್ಚರಿಕೆಯಿಂದ ಪಾಕ ಮಾಡೋದು, ಹಿಟ್ಟು ಮಾಡೋದು ಇದಿಷ್ಟು ಮಾಡಿಕೊಂಡ್ರೆ ಈ ಒಂದು ಕಜ್ಜಾಯ ರೆಸಿಪಿ ಪರ್ಫೆಕ್ಟಾಗಿ ಬಂದೇ ಬರುತ್ತೆ. ಈ ಒಂದು ದೀಪಾವಳಿ ಹಬ್ಬಕ್ಕೆ ಮಾಡುವಂತಹ ಸಾಂಪ್ರದಾಯಿಕ ಸಿಹಿ ಅಡುಗೆ ಆದಂಥ ಈ ಕಜ್ಜಾಯ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.